ಜನರಿಗೆ ಏನು ಮೂಲಭೂತವಾಗಿ ಬೇಕಾಗಿತ್ತು ಯೋಜನೆಗಳನ್ನ ಸರ್ಕಾರದಲ್ಲಿ ಈ ಭಾಗವನ್ನ ಪ್ರತಿನಿಧಿಸ್ತಕ್ಕಂಥ ನಿಮ್ಮ ಪ್ರತಿನಿಧಿ ವಿಧಾನಸಭೆಯಲ್ಲಿ ಈ ಭಾಗದ ಜ್ವಲಂತ ಸಮಸ್ಯೆಗಳಿಗೆ ಬೆಳಕನ್ನ ಚೆಲ್ಲಬೇಕಾಗ್ತದೆ. ಅಧಿಕಾರ ಶಾಶ್ವತ ಅಲ್ಲ ಮನುಷ್ಯನಿಗೆ. ನೀವು ಇದ್ದಾಗ ಏನು ಮಾಡಿದ್ದೀರಿ, ಜನ ಮಾನಸದಲ್ಲಿ ಶಾಶ್ವತವಾಗಿ ಉಳಿದು ಅದನ್ನು ಮಾತ್ರ ಅನ್ನುವಂಥ ಅರಿವಿನಿಂದ ನಾವೆಲ್ಲ ನಮ್ಮ ರಾಜಕಾರಣವನ್ನ, ನಮ್ಮ ಅಭಿವೃದ್ಧಿವಾದಂತ ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಯಾವ ಪಕ್ಷ ಬಹಳ ಮಹತ್ವದ್ದಲ್ಲ, ಯಾವ ವರ್ಗನೂ ಬಹಳ ಮಹತ್ವದ್ದಲ್ಲ. ಯಾವ್ದಾದ್ರು ಒಂದು ಮಹತ್ವ ಇತ್ತಂದ್ರೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಆ ವಿವೇಕ ವ್ಯವಧಾನ ಅವರಲ್ಲಿ ಇದೆ ಅಲ್ವ ಅನ್ನೋದರ ಅರಿವಿನಿಂದ ನೀವೆಲ್ಲ ಆ ಕಾರ್ಯವನ್ನು ನಾವು ನೋಡ್ಬೇಕಾಗ್ತದೆ. ಹಾಗೆ ಈ ಭಾಗಕ್ಕೆ ಇನ್ನೊಂದಿಷ್ಟು ಅಭಿವೃದ್ಧಿಯನ್ನ ಕಾಣಬೇಕಾದ್ರೆ ಇದು ನಗರಸಭೆ ಆಗ್ಬೇಕು, ಭವಿಷ್ಯದ ಜಿಲ್ಲಾ ಕೇಂದ್ರ ಆಗ್ಬೇಕು.
ಇವತ್ತು ಈ ರಾಜ್ಯದ ಒಬ್ಬ ಜನನಾಯಕ, ಅತ್ಯಂತ ನಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಕುತಂತ್ರವನ್ನ ಮಾಡಿ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀವಿ ನಾವು. ಸಿದ್ದರಾಮಯ್ಯನಂತ ಒಬ್ಬ ಜನನಾಯಕನನ್ನ, ಜನಮಾನಸದಲ್ಲಿರ್ತಕ್ಕಂಥ ಒಬ್ಬ ನಾಯಕನಿಗೆ ಕೊಡಬಾರದ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಇವತ್ತ ಅಂತ ಅವರಿಂದ ಇಡೀ ರಾಜ್ಯದ ಬಿಜೆಪಿ 28 ಗೊತ್ತಾಗ್ತದೆ, ನಾವು ಸಿದ್ದರಾಮಯ್ಯನವ್ರಿಗೆ ಏನ್ ತೊಂದರೆ ಕೊಡ್ತಾ ಇದ್ದೀವಿ, ಇದರ ಪರಿಣಾಮಗಳನ್ನ, ಇದರ ಏನೊಂದು ಪ್ರಭಾವಗಳನ್ನ ಅದು 28ರ ಚುನಾವಣೆಯಲ್ಲಿ ರಾಜ್ಯದ ಜನ 7 ಕೋಟಿ ಜನ ಈ ಬಿಜೆಪಿಯಲ್ಲಿ ಬೋಸಡಿಕೆ ಗೆದ್ದಿರ್ತಕ್ಕಂಥ ನಿರ್ಣಯವನ್ನು ಮಾಡ್ತಾರ. ಅವತ್ತು ಅವರಿಗೆ ಆ ಪಶ್ಚಾತ್ತಾಪ ಆಗ್ತದ, ಅದರ ದಿನಗಳು ದೂರಿಲ್ಲ ಅಂತಕ್ಕಂಥ ಮಾತನ್ನ ನಾನು ಸೂಕ್ಷ್ಮವಾಗಿ ಹೇಳಿ, ಇವತ್ತಿನ ಈ ಬಿಜೆಪಿಯ ಕುತಂತ್ರದ ರಾಜಕಾರಣವನ್ನ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮಾಡಿದರೆ ಅವರು ಅತ್ಯಂತ ಪ್ರಾಮಾಣಿಕರಿದ್ದಾರೆ. ಅವರ ಬದುಕು ತೆರೆದ ಪುಸ್ತಕ ನಮ್ದು. 40 ವರ್ಷ ಅವರು ರಾಜಕಾರಣ ಮಾಡಿದವರ ಪುಣ್ಯಾತ್ಮ, 14 ಬಜೆಟ್ಗಳನ್ನು ಮಾಡಿರ್ತಕ್ಕಂಥ ಅತ್ಯಂತ ಅನುಭವಿ ಅಂತವ್ರ ಮೇಲೆ ಇವತ್ತು ತೊಂದರೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ಅದು ಯಶಸ್ವಿ ಆಗೋದಿಲ್ಲ ಅವರು. ಆದ್ರೂ ಸಹಿತ ಸ್ವಲ್ಪ ತೊಂದರೆಗಳನ್ನ ಗ್ರಹಣ ಹೆಂಗ್ ಬಂದು ಹಿಡಿದು ಹೋಗ್ತದ ಹಂಗ ಗ್ರಹಣದ ರೂಪದೊಳಗೆ ನಮ್ಮ ಮುಖ್ಯಮಂತ್ರಿಗಳು ಕಾಡ್ತಾ ಇದ್ದಾರೆ. ಸತ್ಯಕ್ಕೆ ಜಯ ಇರ್ತದೆ. ನಾವು ಅದೇನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ, ಗಾಂಧೀಜಿಯವರು ಸತ್ಯ ಮೇವ ಜಯತೆ, ಕೊನೆಗೆ ಜಯ ಸತ್ಯಕ್ಕಿರ್ತದೆ, ಆ ಸತ್ಯ ಅವರ ಜೊತೆಗೆ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಅವರ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಪರಿಣಾಮಕಾರಿಯಾಗಿ ಬಿಜೆಪಿ ನೋವು ಏನಾಗಿದೆ ಅಂದ್ರೆ, ಮೋದಿಯವರು, ಅಮಿತ್ ಶಾ ನಂತವರು ಅನೇಕ ಜನ ಇಲ್ಲಿ ತಿರುಗಾಡೋರು ಸಹಿತ ಮೇ 23ರಲ್ಲಿ 136 ಸ್ಥಾನಗಳು ಕಾಂಗ್ರೆಸ್ ಏನ್ ಗೆದ್ದು ಅದು ಅವರಿಗೆ ಸಹಿಸುವುದಾಗ್ತಾ ಇಲ್ಲ. ದಕ್ಷಿಣದ ರಾಜ್ಯಗಳಲ್ಲಿ ಕರ್ನಾಟಕ ನಮ್ಮದು, ಅದನ್ನ ನಾವು ಕಪಿಮುಷ್ಟಿಯೊಳಗೆ ಬರೋದಿಲ್ಲ. ಒಬ್ಬ ಜನಮಾನಸದೊಳಗೆ ಪರಿಣಾಮಕಾರಿ ನಾಯಕನವನ ಅವ್ರಿಗೆ ನಾವು ತೊಂದರೆ ಮಾಡಿ ಆ ಪಕ್ಷವೂ ವೀಕ್ ಆಗ್ತದೆ, ಸಿದ್ದರಾಮಯ್ಯನವರು ವೀಕ್ ಆಗ್ತಾರೆ ಅಂತ ಹೇಳಿ ಅವರೇನು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಯಶಸ್ವಿ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಸಿದ್ದರಾಮಯ್ಯನವರ ಜೊತೆಗೆ ಈ ರಾಜ್ಯದ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಬರೀ ನಮ್ಮಂತ MLAs ಇಲ್ಲ, ಅವ್ರ ಜೊತೆಗೆ ಈ ನಾಡಿನ ಜನಮಾನಸ ಪ್ರಾಮಾಣಿಕತೆ, ಬದ್ಧತೆ ಇರ್ತಕ್ಕಂಥ ರಾಜಕಾರಣಿ ಜೊತೆಗೆ ಈ ರಾಜ್ಯದ ಜನರ ಅದನ್ನ ಪ್ರತಿ ಹಂತದಲ್ಲಿ ಅದನ್ನು ಕಾಣ್ತಕ್ಕಂಥ ಪ್ರಯತ್ನ ಅವರು ಮುಂದಿನ ದಿನಮಾನದಲ್ಲಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಅದರ ಜೊತೆಗೆ ಜನಾಂದೋಲನಗಳು ಪ್ರತಿ ಹಂತದಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ನಾವು ನೀವು ಇದ್ದೀವಿ. ನೀವು ಮೊನ್ನೆ ಸಹಿತ ಬಿಜಾಪುರ ನಗರಕ್ಕೆ ಅವರ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಶಕ್ತಿಯನ್ನು ತುಂಬತಕ್ಕಂಥ ಪ್ರಯತ್ನ ಮಾಡಿದರೆ, ನಾನು ಸಿದ್ದರಾಮಯ್ಯನವರ ಪರವಾಗಿ ಈ ಭಾಗದ ಜನ ಸದಾ ಅವ್ರ ಜೊತೆಗೆ ನಾವು ನಿಲ್ತೀವಿ. ಆ ನಾಯಕನ ಗುಣಗಳನ್ನ, ಆ ನಾಯಕನ ಬದ್ಧತೆಯನ್ನ, ಶೋಷಿತರ, ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳ ಮೇಲೆ, ಸರ್ವ ಧರ್ಮಗಳ ಮೇಲೆ ಅವ್ರದೇನೋ ಪ್ರೀತಿ ವಿಶ್ವಾಸ ಅದ, ಅದರ ಜೊತೆಗೆ ನಾವೆಲ್ಲ ಇರ್ಬೇಕಾಗ್ತದೆ. ಅಂತ ಆದರ್ಶಪ್ರಾಯ ನಾಯಕನ ಜೊತೆಗೆ ನಾವೆಲ್ಲ ಇರೋಣ ಅಂತಕ್ಕಂಥ ಮಾತನ್ನ ಹೇಳಿ, ಹಾಗೆ DK Shivakumar ಪಕ್ಷದ ಸಂಘಟನೆಯಲ್ಲಿ ನಾನು ನೋಡಿದ್ದೀನಿ, ಬಹಳ ಕಳಕಳಿಯಿಂದ ಇಂಥ ಎಲ್ಲ ಕಾರ್ಯಕ್ರಮ, ಇವತ್ತೇನು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ, ಇದರ ಚಿಂತನೆ DK Shivakumar ಅವರು. DK Shivakumar ಅವರು ಪಕ್ಷದ ಸಂಘಟನೆಯಲ್ಲಿ ಇಡೀ ಜೀವನ ಕಾಂಗ್ರೆಸ್ಗಾಗಿ ತಮ್ಮದೇ ಆದಂತಹ ತ್ಯಾಗ ಮಾಡಿದ್ದಾರೆ. ಅವರು ಸಹಿತ ಕೇಳಿದ್ದಾರೆ, ಒಬ್ಬ ಅಹಮದ್ ಪಟೇಲ್ ಅಂತ ಗುಜರಾತಿನವರಿಗೆ ರಾಜ್ಯಸಭಾ ಮೆಂಬರ್ ಮಾಡ್ಬೇಕಾದ್ರೆ ಏನೆಲ್ಲ ತೊಂದರೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಇವತ್ತು ಬಿಜೆಪಿ ಅವರಿಗೆ ED, IT, jail ಒಳಗೆ ಹಾಕಿ ಎಲ್ಲ ತೊಂದರೆಗಳನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಪಕ್ಷದ ಆಸ್ತಿಯಾಗಿ ಇವತ್ತು ನಮ್ಮ ನಾಡಿನಲ್ಲಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಇವತ್ತು ಹೆಂಗಿದೀವಿ ಅಂದ್ರೆ, ಸಿದ್ದರಾಮಯ್ಯನವರ ಜೊತೆಗೆ DK Shivakumar ಅವರಾಗ್ಲಿ, ಪಕ್ಷ ಆಗ್ಲಿ, ಶಾಸಕರುಗಳಾಗ್ಲಿ, ಜನ ಆಗ್ಲಿ, ಅವ್ರ ಜೊತೆಗೆ ಈ ರಾಜ್ಯದ ಜನ ನಿಂತಿದ್ದೀವಿ. ಇವತ್ತು ಇಡೀ ಶಾಸಕಾಂಗ ಸಭೆ ಒನ್ ಲೈನ್ ರೆಸಲ್ಯೂಷನ್, ಸಿದ್ದರಾಮಯ್ಯನವ್ರ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥದ್ದನ್ನ ಮಾಡಿದೀವಿ. ಕ್ಯಾಬಿನೆಟ್ ಡಿಸಿಷನ್ ತಗೊಂಡದ ಈ ರಾಜ್ಯದ ಪಕ್ಷ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರಿಗೆ ಒಂದು ಫೋನ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಬಿಜೆಪಿಯ ಕುತಂತ್ರಕ್ಕೆ ನೀವು ಎದೆ ಗುದ್ದಬೇಡಿ, ನಿಮ್ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಅಭಿನಂದಿಸ್ತೀನಿ. ಇಲ್ಲಿನ ಜನರ ಭಾವನೆಗಳಿಗೆ ಗೌರವಿಸ್ತಕ್ಕಂಥ ಕೆಲಸ ಏನ್ ಮಾಡಿದ್ದಾರೆ, ನಾನು ವಿಶೇಷವಾಗಿ AICC ನಾಯಕರುಗಳಿಗೆ ಅಭಿನಂದಿಸ್ತೇನೆ. ಸುರ್ಜೇವಾಲಾ, ವೇಣುಗೋಪಾಲ್ ಅವರು ನಾವೆಲ್ಲ ಮಾತಾಡಿದಾಗ ಅವರು ನಮ್ಗೆ ಹೇಳೋದಿಷ್ಟೇ, ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಲಿಕ್ಕೆ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರ ಜೊತೆಗೆ ನೀವೆಲ್ಲ ಇರಬೇಕು ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾವೆಲ್ಲರೂ ಕೂಡ ನೀತಿ ಸಿದ್ಧಾಂತದಿಂದ, ಒಂದೇ ತತ್ವ ಆದರ್ಶಗಳಿಂದ ಇವತ್ತು ಕಾಂಗ್ರೆಸ್ ಸಿದ್ಧಾಂತದ ಮೇಲೆ ರಾಜಕಾರಣವನ್ನು ಮಾಡೋಣ. ಈ ತಾಲೂಕಿನಲ್ಲಿ ಅಭಿವೃದ್ಧಿಯ ದಿಕ್ಕನ್ನು ಬದಲಾವಣೆ ಮಾಡಿದ್ದೀವಿ ನಾವು.